ರಾಜ್ಯ ಕಾಂಗ್ರೆಸ್ಸಿನಲ್ಲಿ ಭುಗಿಲೆದ್ದಂಥ ಈ ಹೊತ್ತಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ದಿಢೀರಾಗಿ ಬೆಂಗಳೂರಿಗೆ ಬಂದದ್ದು, ಜೈರಾಮ್ ರಮೇಶ್ ಅವರು ಈಗ ಬರ್ತಾ ಇರುವಂಥದ್ದು, ಆಮೇಲೆ ಖರ್ಗೆ ಅವರು ಹಿರಿಯ ರಾಜಕಾರಣಿಗಳೊಟ್ಟಿಗೆ ನಾಯಕರೊಟ್ಟಿಗೆ ಈ ಸಮರದ ಶಮನಕ್ಕೆ ದಾರಿ ಯಾವುದಯ್ಯ ಅನ್ನುವ ರೀತಿಯಲ್ಲಿ ಚರ್ಚೆ ಮಾಡಿದ್ದು, ಅದರ ಜೊತೆಗೆ D K Suresh, D K Shivakumar ಮತ್ತು ಸಿದ್ದು ಅವರನ್ನ ತನ್ನೊಂದಿಗೆ ಚರ್ಚಿಸಲು, ಸಂವಾದ ಮಾಡಲು ಕರೆದಿರುವುದು, ಈ ಎಲ್ಲ ಬೆಳವಣಿಗೆಗಳು ನಡೀತಾ ಇದೆ. ಶಾಸಕರು ಕೇವಲ ಇಪ್ಪತ್ತೋ ಇಪ್ಪತ್ತೈದೋ ಶಾಸಕರನ್ನ ಇಟ್ಕೊಂಡು ಡಿ ಕೆ ಶಿವಕುಮಾರ್ ಏನು ಕಡ್ದುಳಿಸ್ತಾರೆ ಅಂತ ಸಿದ್ದರಾಮಯ್ಯನವರಾದಿ ಇಡೀ ಸಿದ್ದು ಬಣ ಕೇಳ್ತಾ ಇದ್ದವರಿಗೆ ಈ ಹೊತ್ತಿಗೆ ನಾವು ನಿನ್ನೆನೇ ಹೇಳಿದ್ದೇವೆ, ಅರವತ್ತರಿಂದ ಅರವತ್ತೈದು ಶಾಸಕರು ಹೆಚ್ಚೆಂದ್ರೆ ಎಪ್ಪತ್ತರವರೆಗೂ ಅದು ಮುಟ್ಟಬಹುದು, ನಂಬರ್ ಗೇಮು ನಮ್ಮ ಹತ್ರ ಇದೆ ಅನ್ನುವಂಥ ಸೂಚನೆಯನ್ನ ಏಕಕಾಲದಲ್ಲಿ ಕಾಂಗ್ರೆಸ್ ಹೈಕಮಾಂಡಿಗೂ ಪಕ್ಕದ ಬಿಜೆಪಿಗೂ ಒಂದೇ ಹಂತದಲ್ಲಿ ಡಿ ಕೆ ಬ್ರದರ್ಸ್ ಮುಟ್ಟಿಸಿದ್ದಾರೆ ಅನ್ನೋದು ಬಹಳ ಅಲ್ಲೋಲ ಕಲ್ಲೋಲ ಸೃಷ್ಟಿಸುವಂತ, ಕಾಂಗ್ರೆಸ್ಸಿಗೆ ಮುಳುವಾಗುವಂತ, ಕಾಂಗ್ರೆಸ್ಸಿನ ಭದ್ರ ಸರ್ಕಾರವೂ ಬುಡಮೇಲಾಗುವಂತ ಸುದ್ದಿ ಅನ್ನೋದ್ರಲ್ಲಿ ಯಾವ ಮಾತು ಇಲ್ಲ. ಯಾವಾಗಲೂ ಇತ್ ಹೋಗದೇ ಇದ್ದಂತ ಇದೇ ಡಿ ಕೆ ಶಿವಕುಮಾರ್ ನಿನ್ನೆ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ಕೊಟ್ಟರು. ಅಲ್ಲಿ ವಿನಯ್ ಕುಲಕರ್ಣಿ ಮತ್ತು ಪಪ್ಪಿಯನ್ನ ಭೇಟಿ ಮಾಡಿ ಬಂದ್ರು. ಇದರ ಅರ್ಥ ಏನನ್ನ ಸೂಚಿಸ್ತದೆ? ಒಂದೊಂದು ಶಾಸಕರ ತಲೆಯು ನನಗೆ ಈಗ ಬಹಳ ಮುಖ್ಯ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಿನ್ನೆ ರಾತ್ರಿವರೆಗಿನ ಬೆಳವಣಿಗೆಯನ್ನ ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಕುರ್ಚಿ ರಾಜಕೀಯ, ಕುರ್ಚಿ ಕದನ ರಾಜ್ಯ ಕಾಂಗ್ರೆಸ್ಸಿನಲ್ಲಿ ಭುಗಿಲೆದ್ದಂಥ ಈ ಹೊತ್ತಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ದಿಢೀರಾಗಿ ಬೆಂಗಳೂರಿಗೆ ಬಂದದ್ದು, ಜೈರಾಮ್ ರಮೇಶ್ ಅವರು ಈಗ ಬರ್ತಾ ಇರುವಂಥದ್ದು, ಆಮೇಲೆ ಖರ್ಗೆ ಅವರು ಹಿರಿಯ ರಾಜಕಾರಣಿಗಳೊಟ್ಟಿಗೆ ನಾಯಕರೊಟ್ಟಿಗೆ ಈ ಸಮರದ ಶಮನಕ್ಕೆ ದಾರಿ ಯಾವುದಯ್ಯ ಅನ್ನುವ ರೀತಿಯಲ್ಲಿ ಚರ್ಚೆ ಮಾಡಿದ್ದು, ಅದರ ಜೊತೆಗೆ D K Suresh, D K Shivakumar ಮತ್ತು ಸಿದ್ದು ಅವರನ್ನ ತನ್ನೊಂದಿಗೆ ಚರ್ಚಿಸಲು, ಸಂವಾದ ಮಾಡಲು ಕರೆದಿರುವುದು, ಈ ಎಲ್ಲ ಬೆಳವಣಿಗೆಗಳು ನಡೀತಾ ಇದೆ. ಅದರ ಮಧ್ಯೆನೇ ಡಿ ಕೆ ಶಿವಕುಮಾರ್ ಅವರ ಸದಾಶಿವರದ ನಗರದ ಮನೆಗೆ ಶಾಸಕರ ದಂಡೇ ಎತ್ತಿ ಬರ್ತಾ ಇದೆ. ಶಾಸಕರು ಕೇವಲ ಇಪ್ಪತ್ತೋ ಇಪ್ಪತ್ತೈದೋ ಶಾಸಕರನ್ನ ಇಟ್ಕೊಂಡು ಡಿ ಕೆ ಶಿವಕುಮಾರ್ ಏನು ಕಡ್ದುಳಿಸ್ತಾರೆ ಅಂತ ಸಿದ್ದರಾಮಯ್ಯನವರಾದಿ ಇಡೀ ಸಿದ್ದು ಬಣ ಕೇಳ್ತಾ ಇದ್ದವರಿಗೆ ಈ ಹೊತ್ತಿಗೆ ನಾವು ನಿನ್ನೆನೇ ಹೇಳಿದ್ದೇವೆ, ಅರವತ್ತರಿಂದ ಅರವತ್ತೈದು ಶಾಸಕರು ಹೆಚ್ಚೆಂದ್ರೆ ಎಪ್ಪತ್ತರವರೆಗೂ ಅದು ಮುಟ್ಟಬಹುದು, ನಂಬರ್ ಗೇಮು ನಮ್ಮ ಹತ್ರ ಇದೆ ಅನ್ನುವಂಥ ಸೂಚನೆಯನ್ನ ಏಕಕಾಲದಲ್ಲಿ ಕಾಂಗ್ರೆಸ್ ಹೈಕಮಾಂಡಿಗೂ ಪಕ್ಕದ ಬಿಜೆಪಿಗೂ ಒಂದೇ ಹಂತದಲ್ಲಿ ಡಿ ಕೆ ಬ್ರದರ್ಸ್ ಮುಟ್ಟಿಸಿದ್ದಾರೆ ಅನ್ನೋದು ಬಹಳ ಅಲ್ಲೋಲ ಕಲ್ಲೋಲ ಸೃಷ್ಟಿಸುವಂತ, ಕಾಂಗ್ರೆಸ್ಸಿಗೆ ಮುಳುವಾಗುವಂತ, ಕಾಂಗ್ರೆಸ್ಸಿನ ಭದ್ರ ಸರ್ಕಾರವೂ ಬುಡಮೇಲಾಗುವಂತ ಸುದ್ದಿ ಅನ್ನೋದರಲ್ಲಿ ಯಾವ ಮಾತು ಇಲ್ಲ. ನಿನ್ನೆ ರಾತ್ರಿ ತಡರಾತ್ರಿ ಹಾವೇರಿಯ ಮೂರು ಶಾಸಕರು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದಾರೆ. ಯಾಸಿನ್ ಪಠಾನ್, ಪ್ರಕಾಶ್ ಕೋಳಿವಾಡ, ಶ್ರೀನಿವಾಸ್ ಮಾನೆ ಜೊತೆ ಮೀಟಿಂಗ್ ಮಾಡಿದ್ದಾರೆ. C P Yogeshwar, Uday Gowda, D K Suresh ಉಪಸ್ಥಿತರಿದ್ದರು. ಅದರ ಜೊತೆಗೆ ನಿನ್ನೆ ನಿಮಗೆ ಗೊತ್ತಿದೆ, ಯಾವಾಗಲೂ ಇತ್ ಹೋಗದೇ ಇದ್ದಂತ ಇದೇ ಡಿ ಕೆ ಶಿವಕುಮಾರ್ ನಿನ್ನೆ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ಕೊಟ್ಟರು. ಅಲ್ಲಿ ವಿನಯ್ ಕುಲಕರ್ಣಿ ಮತ್ತು ಪಪ್ಪಿಯನ್ನ ಭೇಟಿ ಮಾಡಿ ಬಂದ್ರು. ಇದರ ಅರ್ಥ ಏನನ್ನ ಸೂಚಿಸ್ತದೆ? ಒಂದೊಂದು ಶಾಸಕರ ತಲೆಯು ನನಗೆ ಈಗ ಬಹಳ ಮುಖ್ಯ ಅನ್ನುವಂಥ ಒಂದು ನಿರ್ಧಾರಕ್ಕೆ ಡಿ ಕೆ ಶಿವಕುಮಾರ್ ಬಂದಿದ್ದಾರೆ. ಡಿ ಕೆ ಶಿವಕುಮಾರ್ ಈಗ ಪಬ್ಲಿಕ್ ಅಲ್ಲಿ ಸಾಮೂಹಿಕವಾಗಿ ಅಖಾಡಕ್ಕೆ ಇಳಿದಂತ ಸೂಚನೆಗಳು ಕಾಣ್ತಾ ಇದೆ. ಯಾಕೆಂತಂದ್ರೆ ನಿನ್ನೆ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಆಗಿದೆ, ಅಲ್ಲಿ ಒಂದಿಷ್ಟು ಚರ್ಚೆ ಆಗಿದೆ. ರಾ ಮತ್ತೆ ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ಒಂದಿಷ್ಟು ಮಾತಾಡಿದ್ದು ಡಿ ಕೆ she ಅವರಿಗೆ ಇನ್ನಷ್ಟು ಕೆರಳುವ ಹಾಗೆ ಮಾಡಿದೆ. ಮತ್ತೆ ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿ, ಎಸ್, ಮಾತಿನಂತೆ ನಡ್ಕೊಳ್ಳಿ, ಅಧಿಕಾರವನ್ನು ಹಂಚಿಕೆ ಮಾಡೋದಕ್ಕೆ ಮುಂದಾಗಿ, ಇಲ್ಲದೇ ಇದ್ರೆ ಆಗುವಂತ ಅನಾಹುತಕ್ಕೆ ನೀವು ಹೊಣೆಗಾರರಾಗಬೇಕಾಗತ್ತೆ, ಅದನ್ನು ಎದುರಿಸ್ಲಿಕ್ಕೂ ಸಿದ್ಧರಾಗಿ ಅನ್ನುವ ರೀತಿಯಲ್ಲಿ ಡಿ ಕೆ ಬ್ರದರ್ಸ್ ಹುಂಕರಿಸಿದ್ದಾರೆ ಮತ್ತು ತಮ್ಮದೇ ಆದಂಥ ನೆಲೆಯಲ್ಲಿ ಅಖಾಡವನ್ನ ಸಿದ್ಧಗೊಳಿಸ್ಕೊಂಡಿದ್ದಾರೆ ಅನ್ನೋದರ ಬಗ್ಗೆ ರೆಸಾರ್ಟ್ ರಾಜಕಾರಣ, ತಾಜ್ನಲ್ಲಿ ಹೋಟೆಲ್ ಬುಕ್ ಮಾಡಿರುವುದು, ಈ ಎಲ್ಲ ವಿವರಗಳನ್ನು ನಿಮಗೆ ಕೊಟ್ಟಿದ್ದೇವೆ. ಹಾಗಾದ್ರೆ ಎರಡೂವರೆ ವರ್ಷದಿಂದ ಪಕ್ಷನಿಷ್ಠೆ, ಪಕ್ಷದ ಚೌಕಟ್ಟು, ತಾಳ್ಮೆ, ತಣ್ಣೀರನ್ನು ತಣಿಸಿ ಕುಡಿಯೋಣ, ಹೇಗೂ ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾದ್ರಾ ನನಗೆ ಮಾತು ಕೊಟ್ಟಿದ್ದಾರೆ, ಬಿಹಾರದ ಚುನಾವಣೆಯ ನಂತರ ಅಧಿಕಾರದ ಶೇರಿಂಗ್ ಆಗತ್ತೆ, ಆ ಎಲ್ಲ ಧೈರ್ಯ ಮತ್ತು ಭರವಸೆಯ ನೆಲೆಯಲ್ಲೇ ಚಳಿಗಾಲದ ಅಧಿವೇಶನಕ್ಕೆ ನಾನು ಸಿಎಂ ಆಗಿಯೇ ಕಾಲನ್ನ ಇಡ್ತೇನೆ ಅನ್ನುವುದನ್ನ ಆಪ್ತರಲ್ಲಿ ಡಿ ಕೆ ಶಿವಕುಮಾರ್ ಹೇಳಿದ್ದು. ಆದರೆ ಇದರ ಮಧ್ಯೆ ಸಿದ್ದು ಬಣದಿಂದ ಬಹಳಷ್ಟು ನೋವನ್ನ ಉಂಡಂಥವರು, ಬಹಳ ನೋವನ್ನ ಉಂಡಿಯೂ ಎಲ್ಲಿಯೂ ಹರಿಬಿಡದೇನೆ, ಹದ್ದು ತಪ್ಪದೇನೆ ತನ್ನದೇ ಆದಂಥ ತಾಳ್ಮೆಯ ಚೌಕಟ್ಟಲ್ಲಿ ಮುಂದುವರೆದಂಥ ಡಿ ಕೆ ಶಿವಕುಮಾರ್ ಈಗ ತಾಳ್ಮೆಯನ್ನ ಗಿಟ್ಟಿದ್ದಾರೆ, ಕೆರಳಿ ಕೆಂಡವಾಗಿದ್ದಾರೆ. ಮಾಡು ಇಲ್ಲವೇ ಮಡಿ, ನಾ ಬಿಡೆ ನೀ ಕೊಡೆ ನೋ, ನೀವು ಕೊಡತಕ್ಕದ್ದು ಏನು ಶಾಸಕರ ಬೆಂಬಲ, ಶಾಸಕರ ಅಭಿಪ್ರಾಯದ ಮೇಲೆ ಸಿಎಂ ಕುರ್ಚಿ ನಿರ್ಧಾರ ಆಗತ್ತೆ ಅನ್ನುವ ಸಿದ್ದರಾಮಯ್ಯನವರ ಮಾತಿಗೂ ನಾವು ಅದಕ್ಕೂ ಸಿದ್ಧವಾಗಿದ್ದೇವೆ ಅನ್ನುವ ಸೂಚನೆಯನ್ನ ನಿನ್ನೆ ರಾತ್ರಿಯೇ ರವಾನಿಸಿದ್ದಾರೆ. ಹಾಗಾದ್ರೆ ಆ ಎಲ್ಲ ವಿವರಗಳೇನು ನಿಮ್ಮೆದುರು ಹಂಚಿಕೊಳ್ಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ನಿನ್ನನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನಿನ್ನೆಯ ಸಂಜೆ ಹೊತ್ತಿಗೆ ಅಥವಾ ರಾತ್ರಿ ನೇರವಾದಂಥ ಅಖಾಡಕ್ಕೆ ಡಿ ಕೆ ಶಿವಕುಮಾರ್ ಇಳಿಯುವುದಕ್ಕೆ ಕಾರಣ ಏನು ಅಂತ ನೀವು ಯೋಚಿಸುವುದಾದರೆ ಎರಡು ಮೂರು ಅವರನ್ನ ಕೆರಳಿಸಿದ ಕಾರಣಗಳು ಕಾಣ್ತವೆ. ಒಂದು, ನಾನೇ ಸಿ ಎಂ ರೀ ಐದು ವರ್ಷ, ಒಂದಲ್ಲ ಎರಡು ಬಜೆಟ್ ಮಂಡಿಸ್ತೇನೆ, ಮಾತು ಕೊಟ್ಟದ್ದು ಗ್ಯಾರಂಟಿಗೆ ನಾವು ಏನು ಭರವಸೆ ಕೊಟ್ಟಿದ್ದೇನೋ ಅದನ್ನು ನಡ್ಸ್ಕೊಂಡು ಹೋಗಿದ್ದೇನೆ, ಇನ್ನೇನು ಮಾತು ಅಂತ ಸಿದ್ದರಾಮಯ್ಯನವರು ಹೇಳಿರುವುದು ಡಿ ಕೆ ಶಿವಕುಮಾರನ್ನ ಅತ್ಯಂತ ಅಧೀರಗೊಳಿಸಿದೆ, ಅದರ ಜೊತೆ ಜೊತೆಗೇನೆ ಕೆರಳಿಸಿದೆ. ರಾಜಣ್ಣ ನಿನ್ನೆ ಸಂಜೆ ಒಂದು ಮಾತು ಹೇಳಿದ್ರು, A I A I C C ಇಂದ ಒಂದು ಲೆಟರ್ ಬಂದಿತ್ತು, ನಿಮಗೆ ಬೇಕಾದ್ರೆ ನಾಳೆ ಅದರ ಕಾಪಿ ಕೊಡ್ತೇನೆ. ಏನು, ಕರ್ನಾಟಕಕ್ಕೆ ಸಿ ಎಂ ನಾಯಕ ಡಿ ಸಿ ಎಂ ಶಿವಕುಮಾರ್, ಅದರ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷತೆಯ ಅವಧಿ ಲೋಕಸಭಾ ಚುನಾವಣೆಯವರೆಗೆ, ಅದರ ನಂತರ ಬದಲಾಗತ್ತೆ ಅಂತ ರೈಟಿಂಗಲ್ಲಿ ಕೊಟ್ಟಿದ್ರು. ಅದೇ ಕೆಲ್ಸಕ್ಕೆ ಬರಲಿಲ್ಲ, ಇನ್ನು ಬಾಯಿ ಮಾತು ಎಲ್ಲ ಕೆಲ್ಸಕ್ಕೆ ಬರುತ್ತಾ ಅಂತ. ನಿನ್ನೆ ಡಿನ್ನರ್ ಮೀಟಿಂಗಲ್ಲಿ ಏನಾಗಿದೆ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು, ಒಂದು ಡಿ ಸಿ ಎಂ ಅಲ್ಲ ಇನ್ನು ಎರಡೋ ಮೂರು ಡಿ ಸಿ ಎಂ ಆ್ಯಡ್ ಆಗಬೇಕು ಅನ್ನುವಂಥ ಚರ್ಚೆ ನಡೆದಿದೆ. ಇದನ್ನ ಪತ್ರಕರ್ತರು ಕೇಳಿದಾಗ ಇದು ನನಗೆ ಹೊಸತಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷತೆ ಬದಲಾಗಬೇಕು, ಎರಡು ಮೂರು ಡಿ ಸಿ ಎಂ ಆಗಬೇಕು ಅನ್ನೋದು ಎರಡೂವರೆ ವರ್ಷದಿಂದ ಕೇಳ್ತಾ ಬಂದಿದ್ದೇನೆ, ಏನಾಗುತ್ತೆ ನೋಡೋಣ ಅಂತ ಹೇಳಿದರು. ಅಲ್ಲ, ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಂತೆ, ಆಗಲೇ ಅವರಿಗೆ ಹಾರೈಸ್ತೇನೆ ಅಂತ ಕೈ ಮುಗಿದು ಮಾತಾಡಿದ್ದು ಡಿ ಕೆ ಶಿವಕುಮಾರ್ ಯಾವ ಮಟ್ಟಕ್ಕೆ ಹತಾಶರಾಗಿದ್ದಾರೆ, ಆ ಹತಾಶೆಯ ಪೆಟ್ಟು ಅವರನ್ನ ಎಷ್ಟರ ಮಟ್ಟಿಗೆ ಕೆರಳಿಸಿದೆ ಮತ್ತು ತನ್ನದೇ ಆದಂಥ ಇಡೀ ರಾಜಕೀಯ ಜೀವನದಲ್ಲಿ ಕಾಂಗ್ರೆಸ್ಸಿಗೆ ನಿಷ್ಠನಾಗಿದ್ದಂಥ ವ್ಯಕ್ತಿಗೆ ಈ ರೀತಿಯ ಒಂದು ಅನ್ಯಾಯ ಆಗತ್ತೆ ಅಂತಾದರೆ, ಕನಿಷ್ಠ ಮಟ್ಟದಲ್ಲಿ ರಾಹುಲ್ ಗಾಂಧಿ ನನ್ನನ್ನು ಭೇಟಿಗೂ ಅವಕಾಶ ಕೊಡೋದಿಲ್ಲ ಅಂತಾದರೆ, ಬಿಹಾರದ ಎಲೆಕ್ಷನ್ನಿನ ನಂತರ ಪವರ್ ಶೇರಿಂಗ್ ಮಾಡೋಣ ಅಂತ ಹೇಳಿದ ಇದೇ ಹೈಕಮಾಂಡ್ ಈಗ ಅದೇ ತಟಸ್ಥ ನೀತಿಯನ್ನು ಮುಂದುವರಿಸ್ತದೆ, ಯಾವ ಬದಲಾವಣೆಯೂ ಸದ್ಯಕ್ಕೆ ಬೇಡ, ಇದ್ದ ಸ್ಥಿತಿಯನ್ನೇ ಮುಂದುವರಿಸೋಣ ಅಂತ ಹೇಳ್ತದೆ ಅಂತ ಆದ್ರೆ, ಹಾಗಾದ್ರೆ ನಾವು ಇನ್ನೂ ತಾಳ್ಮೆಯಲ್ಲಿ ಕೂತ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸಿ ಎಂ ಆಗುವಂತ ಸಾಧ್ಯತೆ ಸಾಧ್ಯವೇ ಇಲ್ಲ ಅನ್ನುವ ತೀರ್ಮಾನಕ್ಕೆ ಡಿ ಕೆ ಬ್ರದರ್ಸ್ ಬಂದಿದ್ದಾರೆ. ಈಗ ಕಬ್ಬಿಣ ಕಾದಿದೆ, ಈಗಲೇ ಬಸಿ ಬೆಸೆಯಬೇಕು. ಯಾಕೆಂತಂದ್ರೆ ಸತೀಶ್ ಜಾರಕಿಹೊಳಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈಗಲೇ ಟವೆಲ್ ಹಾಕಿದ್ದಾರೆ. ನನ್ನ ಅಪ್ಪನ ಉತ್ತರಾಧಿಕಾರಿ ಅಂತ ಮಗ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಈಗಾಗಲೇ ಘೋಷಿಸಿ ಆಗಿದೆ. ಎಂ ಬಿ ಪಾಟೀಲ್ ಹದ್ದಿನ ಹಾಗೆ ಆವರಿಸಲಿಕ್ಕೆ ಕಾದಿದ್ದಾರೆ. ಪರಮೇಶ್ವರ್ ಅವರು ಲಾಗಾಯತಿನಿಂದ ದಲಿತಾಸ್ತ್ರವನ್ನು ಇಟ್ಟುಕೊಂಡು ಮುಂದುವರಿತಾ ಬಂದಿದ್ದಾರೆ. ಹಾಗಾಗಿ ಇಪ್ಪತ್ತೆಂಟಕ್ಕೆ ಈಗಾಗಲೇ ಟವೆಲ್ ಹಾಕಿದವರ ಸಂಖ್ಯೆ ಬಹಳಷ್ಟಿದೆ. ಪರಿಸ್ಥಿತಿ ಯಾವ ರೀತಿ ಕೈ ಮೀರುತ್ತೋ ಏನೋ ಕಥೆಯೋ ಗೊತ್ತಿಲ್ಲ. ಹಾಗಾಗಿ ಈಗ ಬಂದ ಅವಕಾಶವನ್ನ ನಾನು ಬಳಸಿಕೊಳ್ಳಿಲ್ಲ ಅಂತ ಆದ್ರೆ ಮುಖ್ಯಮಂತ್ರಿ ಆಗುವ ಸಾಧ್ಯತೆ ಕ್ಷೀಣ ಕ್ಷೀಣ ಕ್ಷೀಣ. ಆದ್ರಿಂದಲೇ ಡಿ ಕೆ ಶಿವಕುಮಾರ್ ದೆಹಲಿಯಿಂದ ಬರ್ತಾ ಇದ್ದ ಹಾಗ್ಲೇನೆ ದೆಹಲಿಯ ಒಟ್ಟು ವಾತಾವರಣ ಬದಲಾಗಿರೋದು, ತನ್ನ ಮಾ ಕೊಟ್ಟ ಮಾತಿಗೆ ಇವರು ತಪ್ಪುತ್ತಾ ಇರುವಂಥದ್ದು, ನನ್ನ ಸಮುದಾಯದ ಹಿಂದೆ ಹಿಡಿದು ನನಗೂ ನನ್ನ ನಿಷ್ಠೆಗೂ ಪಾರ್ಟಿಗೆ ನಾನು ಮಾಡಿದಂಥ ಕೆಲಸಕ್ಕೂ ನಾನು ಕೊಟ್ಟ ಕೊಡುಗೆಗೂ ತನು ಮನ ಧನ ನನ್ನ ರಾಜ್ಯಕ್ಕಷ್ಟೇ ಅಲ್ಲ ಹೊರ ರಾಜ್ಯದ ಚುನಾವಣೆಗೂ ನಾನು ಸಹಕರಿಸಿದ್ದಕ್ಕೂ ಕೂಡ ನನಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನುವಂಥದ್ದು ಅರ್ಥ ಆದ ತಕ್ಷಣವೇ ರೆಬೆಲ್ ಹೀರೋವನ್ನ ಕಣಕ್ಕಿಳಿಸಿದ್ರು. ಅದೇ D K Suresh. D K Suresh ಒಮ್ಮೆ ಅಖಾಡಕ್ಕೆ ಇಳಿದ್ರು ಅಂತಾದ್ರೆ ಅವರಿಗೆ ಡಿ ಕೆ ಸುರೇಶನ್ನ ಅಖಾಡಕ್ಕೆ ಇಳಿಸಿರೋದು. ಡಿ ಕೆ ಸುರೇಶ್ ಮೊನ್ನೆ ಗುರುವಾರ ಏನು ಮೀಟಿಂಗ್ ಮಾಡಿದ್ರು, ಆ ಮೀಟಿಂಗು ನಿರ್ಣಾಯಕವಾದ ಮೀಟಿಂಗ್, ಅದು ಪ್ರೆಸ್ ಮೀಟ್. ಮಾತನ್ನ ಕೊಟ್ಟಿದ್ದೀರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಧಿಕಾರ ಹಂಚಿಕೆ ನನ್ನ ಕಣ್ಣೆದುರಾದ ಒಪ್ಪಂದ, ಆ ಒಪ್ಪಂದದ ಪ್ರಕಾರ ನಡ್ಕೊಳ್ಳಿ. ಯಾವಾಗ ಸುರೇಶ್ ಅವರು ರಂಗಕ್ಕೆ ಇಳಿದ್ರೋ ಆವಾಗ ನಿರ್ಣಾಯಕವಾದಂತ ಪಂದ್ಯ ಆರಂಭ ಆಯಿತು ಅಂತಲೇ ನಾನು ಭಾವಿಸಿದ್ದು. ಅವರು ತಲೆ ಸಂಖ್ಯೆಗಳನ್ನ ಲೆಕ್ಕ ಹಾಕಲಿಕ್ಕೆ ಶುರು ಮಾಡಿದ್ರು, ಖಡಕ್ಕಾಗಿ ಎಚ್ಚರ ಕೊಟ್ಟರು ಹೈಕಮಾಂಡಿಗೂ ಸಿದ್ದರಾಮಯ್ಯನವರ ಗುಂಪಿಗೂ. ಅಲ್ಲಿಂದ ಸಮರ ಆರಂಭ ಆಯಿತು, ತಾಳ್ಮೆಯ ಕಟ್ಟೆ ಒಡೆಯಿತು, ಗೌಪ್ಯತೆಯ ಎಲ್ಲ ಮಾರ್ಗಗಳು ಬಂದಾದವು. ಡಿ ಕೆ ಸುರೇಶ್ ಇರಬಹುದು, ಡಿ ಕೆ ಶಿವಕುಮಾರ್ ಇರಬಹುದು, ಇಬ್ಬರು ತಮಗಾದ ಅನ್ಯಾಯವನ್ನ ಇಂಡೈರೆಕ್ಟ್ ಆಗಿ ಕೆಲವು ಕಡೆ ಡೈರೆಕ್ಟ್ ಆಗಿ ಘೋಷಿಸಲಿಕ್ಕೆ ಶುರು ಮಾಡಿದ್ರು. ಈ ಡಿನ್ನರ್ ಮೀಟಿಂಗು ಡಿನ್ನರ್ ಮೀಟಿಂಗ್ ಬಹಳಷ್ಟು ಆಗ್ತವೆ, ನಾವು ಅದನ್ನೆಲ್ಲ ಬಹಳ ನೋಡಿದ್ದೇವೆ ಅನ್ನುವಂಥ ಮಟ್ಟಕ್ಕೆ ಡಿ ಕೆ ಶಿವಕುಮಾರ್ ಬಂದು ನಿಂತರು. ಈಗ ಹೆಚ್ಚಿನ ಗಮನ ಖರ್ಗೆ ಅವರ ನಿವಾಸದಲ್ಲಿದೆ ಮತ್ತು ರಾಹುಲ್ ಗಾಂಧಿಯವರ ತಟಸ್ಥ ಧೋರಣೆ ಇನ್ನೂ ಮುಂದುವರೆದಿದೆ. ಒಮ್ಮೆ ನೀವು ಆಡಿದಂತೆ ನುಡಿದಂತೆ ಮಾತು ಕೊಟ್ಟಂತೆ ನಡ್ಕೊಳ್ಳದೇ ಇದ್ದರೆ ಪರಿಸ್ಥಿತಿ ಏನಾಗಬಹುದು ಅನ್ನೋದಕ್ಕೆ ಡಿ ಕೆ ಶಿವಕುಮಾರ್ ಬಣ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದೆ. ನಿನ್ನೆ ಮಧ್ಯರಾತ್ರಿಯ ಮೀಟಿಂಗು, ಇವತ್ತು ಬೆಳಗ್ಗೆಯೂ ಕೂಡ ಶಾಸಕರ ದಂಡು ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರ ಮನೆಗೆ ಧಾವಿಸ್ತಾ ಇರುವಂಥದ್ದು. ಇಪ್ಪತ್ತೈದಿದ್ದದ್ದು ಐವತ್ತಾಯ್ತು, ಐವತ್ತಿದ್ದದ್ದು ಅರವತ್ತಾಯ್ತು, ಅರವತ್ತಿದ್ದದ್ದು ಈಗ ಅರವತ್ತೈದು ಎಪ್ಪತ್ತರ ಮಟ್ಟಕ್ಕೆ ಹೋದದ್ದು ಹೇಗೆ? ಈ ಎಲ್ಲ ಲೆಕ್ಕಾಚಾರಗಳನ್ನ ಸಿದ್ದು ಅವರ ಗುಂಪು ಮಾಡ್ತಾ ಇದ್ದ ಹೊತ್ತಿಗೆನೆ ಹಿಂದುಳಿದ ವರ್ಗ, ಶೋಷಿತ ವರ್ಗ, ಒ ಬಿ ಸಿ, ಅಲ್ಪಸಂಖ್ಯಾತರು ಅನ್ನುವಂಥ ನೆಲೆಯಲ್ಲಿ ಸಿದ್ದರಾಮಯ್ಯನವರನ್ನ ನೀವು ಮುಟ್ಟಿದ್ರೆ, ಕೆಳಗಿಳಿಸಿದ್ರೆ ನಾವು ರಾಜ್ಯಾದ್ಯಂತ ದಂಗೆ ಏಳ್ತೇವೆ ಅನ್ನುವಂಥ ಒಂದು ಸೂಚನೆಯನ್ನು, ವಾರ್ನಿಂಗ್ ಅನ್ನು ಸಿದ್ದರಾಮಯ್ಯನವರ ಮೂಲಕವೇ ಆ ಸಂಘಟನೆಗಳು ಮಾಡ್ತಾ ಇವೆ ಅನ್ನುವಂಥದ್ದು ಕೂಡ ಹೊರಗೆ ಬರ್ತಾ ಇದೆ. ಅಂದ್ರೆ ಏನಕ್ಕೇನ ನಾ ಬಿಡೆ ನೀ ಕೊಡೆ, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸ್ಲಿದ್ದಕ್ಕೆ ಸಾಧ್ಯವೇ ಇಲ್ಲ, ಕೆಳಗಿಳಿಸಬಾರದು ಅಂತ ಸಿದ್ದರಾಮಯ್ಯನವರ ಗುಂಪು. ನಿಮ್ಮತ್ರ ಈಗ ಐವತ್ತಿದ್ರೆ ನನ್ನ ಹತ್ರ ನೂರಿದೆ ಶಾಸಕರ ಬೆಂಬಲ, ನಾನು ಬೇಕಾದರೂ ದೆಹಲಿಗೆ ನಾಳೆನೇ ಪರೇಡ್ ಮಾಡಿಸ್ತೇನೆ ಅನ್ನೋದನ್ನು ಕೂಡ ಸಿದ್ದರಾಮಯ್ಯನವರು ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಈಗ ಅಂಕಿ ಸಂಖ್ಯೆಯ ಬಲಕ್ಕೆ ಬಂದು ನಿಂತಿದೆ. ಡಿ ಕೆ ಶಿವಕುಮಾರ್ ಈ ಆಟದಲ್ಲಿ ಬಹಳ ನಿಸ್ಸೀಮ ಅನ್ನೋದು ನಿಮಗೆಲ್ಲರಿಗೂ ಗೊತ್ತು. ಅವ್ರು ಎಷ್ಟು ರೆಸಾರ್ಟ್ ನೋಡಿಲ್ಲ, ಎಷ್ಟು ರೆಸಾರ್ಟಿನ ರಾಜಕೀಯ ನೋಡಿಲ್ಲ, ಆ ರೆಸಾರ್ಟ್ ರಾಜಕೀಯವನ್ನೆಲ್ಲ ತನ್ನ ಕಂಟ್ರೋಲಿಗೆ ಹೇಗೆ ತಂದುಕೊಂಡಿಲ್ಲ ಅನ್ನೋದನ್ನೆಲ್ಲ ನೀವು ಗಮನಿಸಿದ್ರಿ. ಬಾಂಬೆ ಬಾಯ್ಸ್ನ ಪ್ರಕರಣದಲ್ಲಿ ಮಾತ್ರ ಡಿ ಕೆ ಶಿವಕುಮಾರ್ ತನ್ನ ನಿರ್ಧರಿತವಾದಂಥ ತನ್ನ ಚಾಕಚಕ್ಯತೆಯನ್ನು ತೋರಿಸುವಲ್ಲಿ ಫೇಲ್ ಆದದ್ದನ್ನು ನಾವು ಗಮನಿಸಿದ್ದೇವೆ. ಬಿಟ್ಟರೆ ಅವರು ಕಾ ಕಾಲಿಟ್ಟ ಯಾವುದೇ ರೆಸಾರ್ಟ್ ರಾಜಕೀಯದಲ್ಲೂ ಅವರು ಸೋಲನ್ನ ಕಂಡಿಲ್ಲ. ನೀವು ಈಗ ಸಂಖ್ಯಾಬಲ ಅಂತಿದ್ದೀರಿ, ನಾವು ಅದಕ್ಕೆ ರೆಡಿ ಇದ್ದೇವೆ. ಈ ಮಧ್ಯೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಫಡ್ನವೀಸ್ ಇಂದ ಡಿ ಕೆ ಶಿವಕುಮಾರ್ಗೊಂದು ಕಾಲ್ ಬಂದಿದೆ ಅನ್ನುವ ಸುದ್ದಿಯೂ ಹರಿದಾಡ್ತಾ ಇದೆ. ಡಿ ಕೆ ಶಿವಕುಮಾರ್ ಬಣಕ್ಕೂ ಬಾಂಬೆಯ ರಾಜಕೀಯಕ್ಕೂ ಒಂದು ಅಂತರ್ ಸಂಬಂಧ ಇದೆ ಅನ್ನೋದರ ಬಗ್ಗೆ ಯಾರಿಗೂ ಸಂದೇಹ ಇಲ್ಲ. ಅದರಲ್ಲೂ ಕೂಡ ಗೋವಾ ಸಿಎಂ ಪ್ರಮೋದ್ ಸಾವಂತ್ ಅವರನ್ನ ಕರ್ನಾಟಕದ ರಾಜಕೀಯದ ಒಟ್ಟು ಬೆಳವಣಿಗೆಯನ್ನ ಕ್ಲೋಸ್ ಆಗಿ ನೀವು ಗಮನಿಸಬೇಕು, ವರದಿ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯು ಬಿಜೆಪಿ ಹೈಕಮಾಂಡ್ನಿಂದ ಬಂದಿದೆ ಅನ್ನೋದು ಈಗ ಬರ್ತಾ ಇರುವಂತ ಸುದ್ದಿ. ಈ ಮಧ್ಯೆ ಈಗ ರಾಹುಲ್ ಗಾಂಧಿಯವರ ಈ ಮೌನ, ರಾಹುಲ್ ಗಾಂಧಿಯವರ ಈ ತಾಟಸ್ಥ್ಯ ಧೋರಣೆ ಡಿ ಕೆ ಶಿವಕುಮಾರ್ ಅವರನ್ನ ಕೆರಳಿಸಿದೆ. ಇಪ್ಪತ್ತೆಂಟರವರೆಗೆ ಕಾಯುವ ಪ್ರಶ್ನೆಯೇ ಇಲ್ಲ. ಇನ್ನು ಎ I C C ಕೊಟ್ಟಂತ ಅಧಿಕೃತವಾಗಿ ಲೆಟರ್ ಕೊಟ್ಟದ್ದನ್ನೇ ಹೈಕಮಾಂಡು ಇವತ್ತು ಕಾರ್ಯರೂಪಕ್ಕೆ ತರಲಿಲ್ಲ. ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ಅವರು ಹೇಳಿದ ಈ ಮಾತು ಡಿ ಕೆ she ಅವರನ್ನ ಆತ್ಯಂತಿಕವಾಗಿ ಕೆರಳಿಸಿದೆ. ಅಂದ್ರೆ ಬಾಯಿ ಮಾತಿಯಲ್ಲಿ ಕೆಲಸ ಮಾಡುತ್ತೆ, ಲೆಟರ್ ಕೊಟ್ಟದ್ದೇ ಕೆಲಸ ಮಾಡಿಲ್ಲ, ಇನ್ನು ಬಾಯಿ ಮಾತಲ್ಲಿ ಅಧಿಕಾರದ ಶೇರಿಂಗ್ ಆದದ್ದು ನಮ್ಗ್ಯಾರಿಗೂ ಗೊತ್ತಿಲ್ಲ, ಅವ್ರ ಮಧ್ಯೆ ಏನಾಗಿದೆ ಅಂತಲೂ ಗೊತ್ತಿಲ್ಲ, ಅದು ಯಾವ ಲೆಕ್ಕದಲ್ಲಿ ಅನ್ನುವಂತ ಮಾತಾಡಿದಾರಲ್ಲ. ಓಕೆ, ನೀವು ಈ ಮಟ್ಟಕ್ಕೆ ಬರ್ತೀರಾ, ಹಾಗಾದ್ರೆ ನಾವು ಯಾವ ಮಟ್ಟಕ್ಕೂ ಹೋಗ್ಲಿಕ್ಕೂ ಸಿದ್ಧ. ಅಧಿಕಾರದ ಹಂಚಿಕೆ ಆಗತಕ್ಕದ್ದು. ಇಲ್ಲಿ ನಿಮ್ಮ ಸಂಖ್ಯಾಬಲ ಅಂತ ಹೇಳಿದಿರಿ, ಹೈಕಮಾಂಡಿನ ಮಾತೇ ಅಂತಿಮ. ಕಾಂಗ್ರೆಸ್ನಲ್ಲಿ ಸಂಖ್ಯಾಬಲವೂ ಇಲ್ಲ, ಶಾಸಕರ ಅಭಿಪ್ರಾಯವನ್ನ ಕೇಳುವ ಪ್ರಶ್ನೆನೂ ಇಲ್ಲ. ಆದರೂ ಸಂಖ್ಯಾಬಲ ಅಂತ ನೀವು ಮಾತಾಡಿರೋದ್ರಿಂದ ನಮ್ಮ ಸಂಖ್ಯಾಬಲವನ್ನ ನಾವು ತೋರಿಸ್ತೇವೆ. ಏಕಕಾಲದಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ನೋಡಿ, ಕೇವಲ ಬಾಯಿ ಮಾತಿನಲ್ಲಿ ಇಪ್ಪತ್ತೋ ಇಪ್ಪತ್ತೈದೋ ಹದಿನೈದೋ ಶಾಸಕರನ್ನ ಇಟ್ಕೊಂಡು ಕೂತಿಲ್ಲ. ಸಿದ್ದರಾಮಯ್ಯನವರು ಹೇಳಿದಾಗೆ ಶಾಸಕರ ಬೆಂಬಲ ನಮಗೂ ಇದೆ, ಎಷ್ಟು ಬೆಂಬಲ ಇದೆ ಅನ್ನೋದನ್ನು ತೋರಿಸ್ಬೇಕೇನು. ಈಗಾಗಲೇ ಮೂವತ್ತು ಶಾಸಕರು ದೆಹಲಿಗೆ ಬಂದು ಪರೇಡ್ ಮಾಡಾಗಿದೆ. ಇನ್ನೂ ನಲವತ್ತು ಮೂವತ್ತೈದು ನಲವತ್ತು ಶಾಸಕರನ್ನು ನಿಮ್ಮೆದುರು ತಂದು ನಿಲ್ಲಿಸ್ತೇವೆ. ಏನಂತ ಭಾವಿಸಿದಿರಿ? ಡಿ ಕೆ ಶಿವಕುಮಾರ್ ಬ್ರದರಿಗೆ ಇರುವ ನೋವೇ ಅದು. ಏನು, ನನ್ನ ಅಣ್ಣ ಪಕ್ಷಕ್ಕಾಗಿ ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಎಷ್ಟು ದುಡ್ದಿಲ್ಲ, ಯಾವ ನೀ ರೀತಿಯ ನಿಷ್ಠೆಯನ್ನ ಪ್ರದರ್ಶನ ಮಾಡಿಲ್ಲ. ತಿಹಾರ್ ಜೈಲಿಗೆ ಹೋಗುವಂತ ಸಂದರ್ಭದಲ್ಲಿ ನೇರ ನೇರ ಬಿಜೆಪಿಯ ಹೈಕಮಾಂಡ್ನಿಂದ ಅಂತ ಒಂದು ಆಫರ್ ಇದ್ರೂ ಕೂಡ ಅದನ್ನು ಬಿಟ್ಟು ಸೋನಿಯಾ ಗಾಂಧಿ ಅವ್ರಿಗೋಸ್ಕರ, ಪಕ್ಷಕ್ಕೋಸ್ಕರ ತಿಹಾರ್ ಜೈಲನ್ನ ಆಯ್ಕೆ ಮಾಡಿಕೊಂಡವರು ನನ್ನ ಅಣ್ಣ. ಕೊಟ್ಟ ಮಾತು ಇಟ್ಟ ಹೆಜ್ಜೆ ಬದಲಾಗಬಾರ್ದು. ಇದು ನಾಯಕತ್ವದ ಲಕ್ಷಣ ಅಲ್ಲ, ಪಕ್ಷದ ಲಕ್ಷಣ ಅಲ್ಲ, ಆಡಳಿತದ ಲಕ್ಷಣವೂ ಅಲ್ಲ. ನನ್ನ ಎದುರನೇ ಪವರ್ ಶೇರಿಂಗಿನ ಮಾತುಕತೆ ಆಗಿದೆ, ನಾನೇ ಅದಕ್ಕೆ ಸಾಕ್ಷಿ ಇದ್ದೇನೆ, ಆ ರೀತಿ ನಡ್ಕೊಳ್ಳತಕ್ಕದ್ದು ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದರ ಮಧ್ಯೆ ಈಗ ಸಂಖ್ಯಾಬಲ, ಈ ಸಂಖ್ಯಾಬಲದಿಂದ ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯುವ ತಂತ್ರ. ಆಲ್ರೆಡಿ ಫಡ್ನವೀಸ್ ಫೋನು, ಈಗಾಗಲೇ ದೆಹಲಿಯಲ್ಲಿ ಬಿಜೆಪಿಯ ವರಿಷ್ಠರೊಟ್ಟಿಗೆ ಒಂದು ಸಂಘ ಸಖ್ಯ ಕ್ಲೋಸ್ ಆಗಿ ಬಿಜೆಪಿ ಅದನ್ನು ಅಬ್ಸರ್ವ್ ಮಾಡ್ತಾ ಇದೆ. ಒಮ್ಮೆ ಕಾಂಗ್ರೆಸ್ಸಿನಲ್ಲಿ ನಮಗೆ ಅವಕಾಶ ಇಲ್ಲ ಅಂತಾದ್ರೆ, ಕಾಂಗ್ರೆಸ್ ನೀವು ಮಾತು ಕೊಟ್ಟದ್ದನ್ನ ತಪ್ಪುತ್ತೀರಿ ಅಂತಾದ್ರೆ, ಕೇವಲ ಡಿ ಕೆ ಶಿವಕುಮಾರ್ಗಲ್ಲ, ಇಡೀ ಒಕ್ಕಲಿಗ ಸಮುದಾಯಕ್ಕೆನೇ ನೀವು ಮೋಸ ಮಾಡಿದ್ದೀರಿ ಅನ್ನೋದನ್ನ ನಾವು ಬಹಿರಂಗವಾಗಿ ಸಾರಬೇಕಾಗತ್ತೆ. ಜಾಗ್ರತೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಕ್ಕಲಿಗ ಸಮುದಾಯ ಮತ್ತು ಲಿಂಗಾಯತ ಸಮುದಾಯವನ್ನ ಏಕೀಕರಿಸಿದಂತ ಸಾಧನೆ, ಸಾರ್ಥಕತೆ, ಸಾಹಸ ಇದ್ರೆ ಅದು ಡಿ ಕೆ ಶಿವಕುಮಾರ್. ಇದನ್ನ ಡಿ ಕೆ ಸುರೇಶ್ ಎರಡೆರಡು ಸಾರಿ ಹೇಳಿದ್ದಾರೆ ಪ್ರೆಸ್ ಮೀಟಲ್ಲಿ. ಹಾಗಾಗಿ ಇದೆಲ್ಲವನ್ನ ಮರೆತು ನೀವೇನಾದರೂ ಸಿದ್ದರಾಮಯ್ಯನವರು ಹೇಳಿದಾಗೆ ಕೇಳಿಕೊಂಡು ಡಿ ಕೆ ಶಿವಕುಮಾರ್ಗೆ ಅನ್ಯಾಯ ಮಾಡ್ತೀರಿ ಅಂತಾದ್ರೆ ಆಪ್ಷನ್ is open. ನಾವು ಬೇರೆ ಆಪ್ಷನ್ ಅನ್ನ ಕೈಗೆ ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೂ ಬಿಜೆಪಿಯ ವರಿಷ್ಠರಿಗೆ, ಬಿಜೆಪಿ ಹೈಕಮಾಂಡಿಗೆ ನಯವಾಗಿಯೇ ಸಂದೇಶವನ್ನ ಕಳಿಸಿದ್ದು, ನಮ್ಮ ಹತ್ರ ಶಾಸಕರ ಸಂಖ್ಯಾಬಲ ಇದೆ. ಹಾಗಾದ್ರೆ ಈ ಶಾಸಕರ ಸಂಖ್ಯಾಬಲ ಹದಿನೈದರಿಂದ ಇಪ್ಪತ್ತು, ಇಪ್ಪತ್ತೈದು ಇದ್ದದ್ದು ಈಗ ಅರವತ್ತೈದು, ಎಪ್ಪತ್ತಕ್ಕೆ ಹೇಗೆ ಬಂತು? ಬಹಳ ಮುಖ್ಯವಾದಂತ ಒಂದು ಪ್ರಶ್ನೆ ಇಲ್ಲಿ ಅಡಗಿದೆ. ಏನು ಅಂದ್ರೆ, ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಶಾಸಕರೇನಿದೆ ಅವರು ಸಾಮೂಹಿಕವಾಗಿ, ಸತೀಶ್ ಜಾರಕಿಹೊಳಿ ಕೆಲವು ಗುಂಪನ್ನು ಬಿಟ್ಟರೆ ಸಾಮೂಹಿಕವಾಗಿ ನೊಂದಿದ್ದಾರೆ. ಅನುದಾನ ಇಲ್ಲ, ಅಭಿವೃದ್ಧಿ ಇಲ್ಲ, ಭ್ರಷ್ಟಾಚಾರದ ಹೊಳೆ, ಯಾವುದೇ ರೀತಿಯಲ್ಲೂ ಶಾಸಕರಿಗೆ ನಯಾ ಪೈಸೆ ಬೆಲೆಯೂ ಇಲ್ಲ. ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದದ್ರಿಂದ ಅವರಿಗೆ ಈ ಸರಿ ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿಯುವುದಷ್ಟೇ ಅವರ ಜ ಒಂದು ಹುನ್ನಾರ ಅಥವಾ ಅವರ ಗೋಲು ಬಿಟ್ರೆ ಅವರಿಗೆ ಹೆಚ್ಚೇನು ಆಸಕ್ತಿ ಇದ್ದಂಗಿಲ್ಲ. ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ನಂಬಿಕೊಂಡ್ರೆ ನಾವೇನಾದ್ರು ಆರಿಸಿ ಬರ್ತೇವೆ ಅನ್ನುವ ಭರವಸೆ ಇದೆಯಾ? ಡಿ ಕೆ ಶಿವಕುಮಾರ್ ಮುಂದಿನ ನಾಯಕ. ಹತ್ತರಿಂದ ಹದಿನೈದರಿಂದ ಇಪ್ಪತ್ತು ವರ್ಷದವರೆಗೆ ಅವರು ಕರ್ನಾಟಕದ ಕಾಂಗ್ರೆಸ್ ಅನ್ನ ಮುನ್ನಡೆಸಬಲ್ಲ ಒಂದು ಧೀಮಂತ ನಾಯಕ. ತನುವೂ ಇದೆ, ಮನವೂ ಇದೆ, ಧನವೂ ಇದೆ, ಬಲವೂ ಇದೆ, ಬುದ್ಧಿವಂತಿಕೆ ಇದೆ, ಭಾಷಾ ಬೆಂಬಲ ಇದೆ. ಇತ್ತೀಚೆಗಂತೂ ಇಂಗ್ಲಿಷ್ನಲ್ಲೂ ಕನ್ನಡದಲ್ಲೂ ಎಷ್ಟು ಪ್ರಬುದ್ಧವಾಗಿ, ಪ್ರಜ್ಞಾಪೂರ್ವಕವಾಗಿ, ಅದ್ಭುತವಾಗಿ ಮಾತಾಡ್ತಾರೆ ಅಂತಂದ್ರೆ ಊಹೆಗೂ ನಿಲುಕದ್ದು. ಈ ಎಲ್ಲ ಇರುವುದರಿಂದ ಡಿ ಕೆ ಶಿವಕುಮಾರ್ ಭವಿಷ್ಯದ ನಾಯಕ, ಸಿದ್ದರಾಮಯ್ಯ ಈಗ ಹೊರಗೆ ಹೋಗ್ತಾ ಇರುವ ನಾಯಕ. ಯಾರನ್ನ ನಂಬ್ತೀರಿ? ನಿಮಗೆ ಅನುದಾನ ಬೇಕೋ, ನಿಮಗೆ ಹುದ್ದೆ ಬೇಕೋ, ನಿಮಗೆ ಮಾನ ಸಮ್ಮಾನ ಬೇಕೋ, ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿ ಬೇಕೋ, ನಮ್ಮೊಟ್ಟಿಗೆ ಬನ್ನಿ. ಡಿ ಕೆ ಶಿವ ಸುರೇಶ್ ನೇರವಾಗಿ ಎಲ್ಲರಿಗೂ ಫೋನ್ ಮಾಡುವ ಮೂಲಕ ಈ ಸಂದೇಶವನ್ನು ಕಳಿಸಿದ್ರಿಂದ ನಮಗೆ ಎಲ್ಲ ದೃಷ್ಟಿಯಿಂದಲೂ ಡಿ ಕೆ ಶಿಯೇ ನಮ್ಮ ನಾಯಕ ಅಂತ ಒಪ್ಪಿಕೊಂಡ್ರೆ ನಮಗೆ ಭವಿಷ್ಯ ಇದೆ ಅನ್ನುವಂಥ ಕಾರಣದಲ್ಲಿ ಏಕಾಏಕಿ ಉತ್ತರ ಕರ್ನಾಟಕದ ಇಪ್ಪತ್ತೈದು ಶಾಸಕರು ಡಿ ಕೆ ಬಣವನ್ನ ಒಪ್ಪಿಕೊಂಡಿದ್ದಾರೆ. ಹಾಗಾಗಿನೇ ಇದು ಅರವತ್ತರ ಸಂಖ್ಯೆಯನ್ನ ದಾಟ್ತಾ ಇರುವುದು. ಇದು ಡಿ ಕೆ ಸುರೇಶ್ ಕ್ರಾಂತಿಕಾರಕ ಹೆಜ್ಜೆ ಇಟ್ಟ ಪ್ರತಿಫಲ.
ಡಿ ಕೆ ಸುರೇಶ್ ಯಾವುದೇ ಯುದ್ಧವನ್ನು ಯಾವುದೇ ಅಸ್ತ್ರಶಸ್ತ್ರ ಇಲ್ಲದೇನೂ ಮಾಡಬಲ್ಲಂತ ಒಬ್ಬ ಹುಂಬ. ಹಾಗಾಗಿಯೇ ಇನ್ನು ನಾನು ತಮ್ಮನನ್ನ ಬಿಡದೇ ಇದ್ರೆ ಇಲ್ಲಿ ನಮ್ಮ ಕೆಲಸ ಕೆಡ್ತದೆ ಅನ್ನುವಂಥ ತೀರ್ಮಾನಕ್ಕೆ ಬಂದಿರೋದ್ರಿಂದಲೇ ಡಿ ಕೆ ಶಿವಕುಮಾರ್ ಸುರೇಶ್ ಅವರನ್ನ ಮುಂದೆ ಬಿಟ್ಟದ್ದು. ಎರಡೂವರೆ ವರ್ಷ ಸುರೇಶ್ ಎಲ್ಲಿಯೂ ಮಾತಾಡಿಲ್ಲ, ಡಿ ಕೆ ಶಿವಕುಮಾರ್ ಕೂಡ ಎಲ್ಲಿಯೂ ಹದ್ದು ಮೀರಿಲ್ಲ. ತಾಳ್ಮೆ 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 ನುಂಗಿಕೊಂಡ್ರು ನುಂಗಿಕೊಂಡ್ರು ನುಂಗಿಕೊಂಡ್ರು. ಈಗ ಆ ದಾವಾಗ್ನಿ ಸ್ಫೋಟಗೊಂಡಿದೆ, ಸುನಾಮಿ ಎದ್ದಿದೆ. ಇದನ್ನ ತಡೆ ಹಿಡಿಲಿಕ್ಕೆ ಈಗ ಸದ್ಯಕ್ಕೆ ಯಾರಿಗೂ ಆಗುವ ಹಾಗೆ ಕಾಣ್ತಾ ಇಲ್ಲ. ಆದ್ರಿಂದಲೇ ದೊಡ್ಡ ಖರ್ಗೆಯವರು ಹತಾಶರಾಗಿದ್ದಾರೆ, ಸಿದ್ದರಾಮಯ್ಯನವರು ಒಳಗೊಳಗೆ ಕುಸಿತಾ ಇದ್ದಾರೆ, ಆಕ್ರೋಶಗೊಂಡಿದ್ದಾರೆ. ಸಿದ್ದರಾಮಯ್ಯನವರು ಬಣ ಏನ್ ಬೇಕಾದ್ರೂ ಮಾಡಲಿಕ್ಕೆ ಸಿದ್ಧ ಅನ್ನೋದಕ್ಕೆ ಈಗ ಸಂಘಟನೆಗಳನ್ನ, ಅಹಿಂದ ಸಂಘಟನೆಯನ್ನ ರಾಜ್ಯಾದ್ಯಂತ ದಂಗೆ ಎಬ್ಬಿಸ್ತೇವೆ ನಾವು ಸಿದ್ದರಾಮಯ್ಯನವರು ಮುಟ್ಟಿದ್ರೆ ಅನ್ನುವಂಥ ಒಂದು ಪರ್ಯಾಯವಾದಂಥ ಎಚ್ಚರಿಕೆಯ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಹೊತ್ತಿಗೆ ಮೇಲುಗೈ ಸಾಧಿಸಿರುವುದು ಯಾರು ಅಂತಂದ್ರೆ ಡಿ ಕೆ ಶಿವಕುಮಾರ್ ಬಣ. No doubt D K Shivakumar ನೇರ ನೇರ ಹೈಕಮಾಂಡ್ಗೆ ಎದುರಾಗಿ ನಿಲ್ಲಿಕ್ಕೂ ರೆಡಿ ಇದ್ದಾರೆ. ಹೈಕಮಾಂಡ್ಗೆ ಎಚ್ಚರಿಕೆಯನ್ನು ಕೊಟ್ಟಾಗಿದೆ. ಸಿದ್ದರಾಮಯ್ಯನವರು ಬಣಕ್ಕೂ ನೇರವಾಗಿ ಸವಾಲನ್ನು ಎಸೆಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ಅಂಡ್ ಅಪ್ಡೇಟ್ ಏನು ಅಂತಂದ್ರೆ, ಶಾಸಕರ ಬಲ ನಿರ್ಣಾಯಕವಾಗಿ ಡಿ ಕೆ ಬಣಕ್ಕೆ ಹೆಚ್ಚುತ್ತಾ ಇದೆ. ಸ್ವತಃ ಅವರೇ ಮನೆಯನ್ನ ಹುಡ್ಕೊಂಡು ಬರುವ ರೀತಿಯಲ್ಲಿ ತಂಡ ತಂಡ ಬರ್ತಾ ಇದೆ. ಡಿ ಕೆ ನಮ್ಮ ಭವಿಷ್ಯದ ನಾಯಕ ಅನ್ನೋದನ್ನ ಕಾಂಗ್ರೆಸ್ಸಿನ ಬಹುತೇಕ ಶಾಸಕರು ಒಪ್ಪಿಕೊಂಡ ಹಾಗೆ ಕಾಣುತ್ತೆ. ಅದರ ಜೊತೆಗೇನೆ ಹೈಕಮಾಂಡಿಗೆ ಸ್ಪಷ್ಟ ಸಂದೇಶ, ನಮ್ಮತ್ರ ಶಾಸಕರು ಇದ್ದಾರೆ, ಶಾಸಕರ ಬೆಂಬಲವೂ ಇದೆ, ನೀವು ಮಾತು ಬೇರೆ ಕೊಟ್ಟಿದ್ದೀರಿ, ಕೊಟ್ಟು ಮಾತಿನ ಪ್ರಕಾರ ನಡ್ಕೊಳ್ಳಿ, ನಿಮಗೂ ಕ್ಷೇಮ ನಮಗೂ ಕ್ಷೇಮ. ಕೊಟ್ಟ ಮಾತಿನ ಪ್ರಕಾರ ನೀವು ನಡ್ಕೊಳ್ಳಿಲ್ಲ ಅಂತಾದ್ರೆ ನಮ್ಮ ದಾರಿ ನಮಗೆ. ಕಾಂಗ್ರೆಸ್ಸಿನಿಂದಲೋ ಬಿಜೆಪಿಯ ಬೆಂಬಲದಿಂದಲೋ ಮುಖ್ಯಮಂತ್ರಿ ಆಗುವುದಂತೂ ಖಚಿತ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆಲ್ಲ ಕಾಯುವ ತಾಳ್ಮೆ ನಮಗಿಲ್ಲ. ನಿಮ್ಮ ಮಾತಿನ ಮೇಲೆ ಯಾವ ಭರವಸೆಯನ್ನು ಇನ್ನು ಮುಂದೆ ಇಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಸಂದೇಶವನ್ನ ಡಿ ಕೆ ಶಿವಕುಮಾರ್ ಬಣ ಕೊಟ್ಟಿದೆ. ಮತ್ತೆ ಡಿ ಕೆ ಶಿವಕುಮಾರ್ ಬಣ ಇನ್ನಷ್ಟು ಶಾಸಕರ ಕ್ರೋಢೀಕರಣಕ್ಕೆ ಹೊರಟಿದೆ. ಆ ಕಾರಣಕ್ಕಾಗಿಯೇ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ರೆಸಾರ್ಟ್ ಮತ್ತು ತಾಜ್ ಹೋಟೆಲಿನ ಸೂಟ್ಗಳನ್ನು ಬುಕ್ ಮಾಡಿದೆ. ಇದು ಈ ಹೊತ್ತಿನ ಕರ್ನಾಟಕದ ಕುರ್ಚಿ ಕದನದ ಲೇಟೆಸ್ಟ್ ರಿಪೋರ್ಟ್. ಈವರೆಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೂ ಬೆಂಗಾವಲಾಗಿ. ನಮಸ್ತೆ.